ಕವಿ ಕಾಣದಿರುವ ಕನಸಿಲ್ಲ, ರವಿ ಮೂಡದಿರುವ ದಿನವಿಲ್ಲ. ಹಾಗೆ ನನ್ನ ಯಮನ್ ಕುಮಾರ್ ಮಾಡ್ತಿರುವ ಟ್ಯೂನ್ ಇಲ್ಲ. ಉಗ್ರ. ಈ ಉಗ್ರನ ಇನ್ನೊಂದು ಹೆಸರೇ ಭಯಂಕರ. ಈ ಉಗ್ರ ದೇವನೆಂದರೆ ಭಯಂಕರ ದೇವನೆಂದೇ ಅರ್ಥ. ಈ ಭಯಂಕರ ದೇವನ ಬ್ಯಾಕ್ಗ್ರೌಂಡ್ ತಿಳಿಯದೆ ಬಂದವರ ಬಾಯಿನಲ್ಲಿ ಬೆಂಕಿ ಬಿರುಗೋಲಿ ಹಾಕಿ ಬೀಸೆ ಸುಟ್ಟು ಭಸ್ಮ ಮಾಡದಿದ್ದರೆ ನನ್ನ ಹೆಸರು ರಸಿಕರ ರಾಜ ಉಗ್ರ ದೇವನೇ ಅಲ್ಲ. ಅದರಂತೆ ಸದಾನಂದನ ಸತಿ ಶ್ರೀದೇವಿ ಅಂದದ ರಗಿಣಿಯಾಗಿರುವೆ ನೀನು. ನಿನಗೆ ಅಂತಸ್ತಿನ ಆಸೆ ಹೆಚ್ಚೆ. ಈ ಅರಸನ ಅರಮನೆಗೆ ಅರ್ಧಾಂಗಿಯಾಗಿಸಿಕೊಳ್ಳುವುದೇ ನನ್ನ ಅಚಲ ನಿರ್ಧಾರ.
ಎಂದಾಗಲೇ ಈ ನಾಟಕಕ್ಕೆ ಒಂದು ಅಂತ್ಯ. ಸಮುದ್ರ,
ಹಿಡಿದು ಕೊಡೆಯ ಬಲ್ಲಿ ಹೊಸಕಿ ಬಿಡುವೆ ಕಾಲಡಿ, ಗುಡುಗು ಸಿಡಿಲು ಜೊತೆಗೆ ಗಾರುಡಿ, ಮೀಸೆ ತಿರುವದೆ ಪೊಗರು ಅದು ಮಿಡಿ, ಅಹಂಕಾರ ಅನ್ನುವುದ ಮೊದಲು ಹೊರಗಿಡಿ. ಕುಡಿ ಕುಡಿ ಚಾಚು ಮಾಡೋ ಪವರಿದೆ ಇವನು ಎವರಡಿ ನಾನು.
ಹಾ ಉಗ್ರದೇವ, ಇಂದು ನಿನ್ನ ಹುಟ್ಟು ಹಬ್ಬ ದಿನವೇ?
ಯಾಕೆ ಸಮುದ್ರ ಇಷ್ಟೊಂದು ಸಂಭ್ರಮದಂದಿರುವೆಲ್ಲ ಯಾಕೆ?
ನಿಮ್ಮ ಮಾತು ನಡವಳಿಕೆ ಕೇಳಿದೆ, ಅದಕ್ಕೋಸ್ಕರ ಕೇಳಿದೆ.
ಇದು ಹುಟ್ಟು ಹಬ್ಬದ ನಗೆ ಅಲ್ಲ ಸಮುದ್ರ, ನೊನ್ನೆದೆಗೆದೆಗೊಟ್ಟು ನಿಲ್ಲುವ ಬಂಟರ ಘಟವೃತ್ತಿದ ಆರ್ಭಟದ ನಗೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನೋಡು ಸಮುದ್ರ, ನನಗೆದುರಾಗಿ ನಿಂತು ನಿಗರಾಡುವ ನರ ಮಾನವರ ನರ ಕತ್ತರಿಸಿ ಅವರ ಪ್ರಾಣ ನರಕಕ್ಕೆ ಕಳಿಸಿದೆ ಈ ಉಗ್ರ ದೇವನ ಕ್ರೂರ ನಿರ್ಧಾರ.
ಇದಕ್ಕೆ ಪೊಲೀಸ್ ಆಫೀಸರ್ ಅಶ್ವತ್ಥ ಆದರೆ ಏನು ಏನು ಮಾಡೋದು?
ಅದಕ್ಕೋಸ್ಕರ ಆಫೀಸರ್ನನ್ನು ಈ ಅರಸನ ಅರಮನೆಗೆ ಬರಲು ಆಹ್ವಾನ ಕೊಟ್ಟಿದ್ದೇನೆ. ನೀನೇನು ಚಿಂತಿಸಬೇಡ ಸಮುದ್ರ, ಚಿಂತಿಸಬೇಡ.
ನಮಸ್ಕಾರ ಉಗ್ರದೇವರ, ಏನು ಬರಲು ಹೇಳಿದ್ದು?
ಬನ್ನಿ ಇನ್ಸ್ಪೆಕ್ಟರ್ ಅಶ್ವಥ್, ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೆ. ಹಾ ಇನ್ಸ್ಪೆಕ್ಟರ್ ಅಶ್ವಥ್, ಇವ ನನ್ನ ಆತ್ಮೀಯ ಸ್ನೇಹಿತ ಸಮುದ್ರನಂತ.
ನಮಸ್ಕಾರ ಸರ್.
ಹಾ ನಮಸ್ಕಾರ ಸಮುದ್ರ. ಹಾ ಉಗ್ರದೇವ, ಹೇಗೆ ನಡೆಯುತ್ತಿದೆ ನಿನ್ನ ಬಿಸ್ನೆಸ್?
ನಿಮ್ಮ ಸಹಕಾರ ನಮ್ಮೊಂದಿಗೆ ಇರುವವರೆಗೂ ಯಾವ ತೊಂದರೆನೂ ಇಲ್ಲ ಸರ್, ಯಾವ ತೊಂದರೆನೂ ಇಲ್ಲ.
ಈ ಕಾಕಿ ನಿಮ್ಮ ಕಾರ್ಯಕ್ಕೆ ಕಳಂಕ ಬರದಾಗೆ ನೋಡಿಕೊಳ್ಳುವುದೇ ಈ ಅಶಿವತನ ಅಚಲ ನಿರ್ಧಾರ.
ನೋಡಿ ಸರ್, ಕೊಟ್ಟ ಮಾತು ತಪ್ಪಿದರೆ ಮೆಚ್ಚುವನ ಪರಮಾತ್ಮನ.
ಆಡಿದರೆ ಒಂದೇ ಮಾತು, ಹಿಡಿದರೆ ಒಂದೇ ಬಾಣ. ಹಾ ಸರ್, ನಂದು ಸ್ಟೇಷನ್ಗೆ ಮುಖ್ಯವಾದ ಕೆಲಸವಿದೆ, ನಾನಿನ್ನು ಬರುತ್ತೇನೆ.
ನಿಲ್ಲು ಇನ್ಸ್ಪೆಕ್ಟರ್, ನಿಲ್ಲು.
ಯಾಕೆ?
ನೀವು ಬರುವ ಸಲುವಾಗಿ ಬೃಂದಾವನ ಹೋಟೆಲ್ನಲ್ಲಿ ಡ್ರಿಂಕ್ಸ್ ಅರೇಂಜ್ ಮಾಡಿದ್ದೇನೆ. ನೀವು ಹಾಗೆ ಹೋದರೆ ಹೇಗೆ?
ಇಲ್ಲ, ಅರ್ಜೆಂಟ್ ಹೋಗಲೇಬೇಕು ಉಗ್ರದೇವರೇ.
ಈ ಪಾರ್ಟಿ ನಿಮಗೋಸ್ಕರ ರೆಡಿ ಮಾಡ್ತೇವೆ, ನೀವು ಹಾಗೆ ಹೋಗುವುದುಂಟೆ? ನೋ ನೋ, ಈ ಪಾರ್ಟಿ ಮುಗಿಸಿಕೊಂಡು ಹೋಗಲೇಬೇಕು.
ಆಯ್ತು, ನೀವು ಇಷ್ಟೊಂದು ಒತ್ತಾಯ ಮಾಡುತ್ತೀರಂದ್ರೆ ಈ ಪಾರ್ಟಿ ಮುಗಿಸಿಕೊಂಡೇ ಹೋಗುತ್ತೇನೆ.
ಹಾ ಅಶ್ವಥ್, ಡಾನ್ಸರ್ ಬರುವವರೆಗೂ ಡ್ರಿಂಕ್ಸ್ ಮಾಡಿದರಾಯ್ತ, ಬನ್ನಿ. ಬಾ ದಾಸಿ ಬಾ, ನಿನ್ನ ದಾರಿಯನ್ನೇ ಕಾಯುತ್ತಿರುವರು ಈ ತ್ರಿಲೋಕದ ತ್ರಿಮೂರ್ತಿಗಳ. ನಿನ್ನ ನೃತ್ಯದೊಂದಿಗೆ ಒಂದು ಇಂಪಾದ ಗೀತೆಯನ್ನು ಹಾಡೆ, ನನ್ನ ದೇಹದ ದಾಹವನ್ನು ಇಳಿಸು. ಹಾ, ಶುರುವಾಗಲಿ ನಿನ್ನ ಭರತನಾಟ್ಯ.
I'm flying high, wanna be right by your side. You give me a special vibe that's taking me to paradise. I'm telling you, it's a love sensation. This love, this love, this love, this love, this love. एक परदेसी मेरा दिल ले गया, एक परदेसी मेरा दिल ले गया, जाते जाते मीठा मीठा गम दे गया।
दिल ले गया, जाते जाते मीठा मीठा गम दे गया। जाने अनजाने उसे पता न चला, मोटी मोटी अखियों में आंसू दे गया। मेरे परदेसिया की यही है निशानी, अखियां बिलार की शीशे की जवानी, शीशे की जवानी। मेरे परदेसिया की यही है निशानी, अखियां बिलार की शीशे की जवानी। ठंडी ठंडी आहों का सलाम दे गया, जाते जाते मीठा मीठा गम दे गया। जाने अनजाने उसे पता न चला, मोटी मोटी अखियों में आंसू दे गया। You give me a special vibe that's taking me to paradise. I'm telling you, it's a love sensation. This love, this love, this love, this love, this love. कैसे कैसे होते हैं ये देखो दिल वाले, धीरे से उड़ाते हैं ये आंखों के उजाले, आंखों के उजाले। कैसे कैसे होते हैं ये देखो दिल वाले, धीरे से उड़ाते हैं ये आंखों के उजाले। आंखों का उजाला परदेसी ले गया, जाते जाते मीठा मीठा गम दे गया। जाने अनजाने उसे पता न चला, मोटी मोटी अखियों में आंसू दे गया। एक परदेसी मेरा दिल ले गया, जाते जाते मीठा मीठा गम दे गया। एक परदेसी।
ಸರ್, ನನ್ ಸೇರಬೇಕಾದ ಹಣ.
ಹಾ ದಾಸಿ, ತೆಗೆದುಕೋ ಈ ನಿನ್ನ ಹಣವನ್ನ.
ನೀ ರೊಕ್ಕ ಕರ ಕರ್ನ ಕೊಡ್ಲಿಕ್ಕೆ ಹೊಳ್ ಡ್ಯಾನ್ಸಿಗೆ ಬರೋಣ. ನನ್ನ ಡ್ಯಾನ್ಸಿಗೆ ಒಂದು ನೂರು ಕಾಣಿಕೆನಾ? ಛೇ, ಸಹಿ ಸ. ಹಾ, ಬಾ ಕುರ್ಸಿ ಮಚ್ಚ.
ಹಾ ದಾಸಿ, ನಾವು ಮತ್ತೆ ಮೀಟ್ ಆಗೋಣ. ನಾನು ಹೇಳಿದಾಗ ಬಂದು ಕುಣಿದು ಕುಪ್ಪಳಿಸಿ ಹೋಗುವ.
ಅಟ್ಲೀಸ್ಟ್ ಫೋನ್ ಪೇ ಮಾರ.
ಹಾ ಸರ್, ನಂದು ಸ್ಟೇಷನ್ಗೆ ಮುಖ್ಯವಾದ ಕೆಲಸವಿದೆ, ನಾನಿನ್ನು ಬರುತ್ತೇನೆ.
ನಿಂದಲ್ಲಿ
ಆಫೀಸರ್, ಈ ಉಗ್ರದೇವ ಕಾಕಿಗೆ ಕಾಲಿಂದ ತೋರಿಸಿದ ಕೆಲಸ ಕೈಯಿಂದ ಮಾಡಲು ಹತ್ತವರು ಈ ಅಖಂಡ ಕರ್ನಾಟಕದ ಕಡಕ ನಾಯಕರು.
ಬರೀ ನಾಯಕರಷ್ಟೇ ಅಲ್ಲ ಸಮುದ್ರ, ಈ ದೈತ್ಯ ದೊರೆಗೆ ರುದ್ರ ದೊರೆಗಳು ಈ ಉಗ್ರ ದೇವಾಗು ಸಮುದ್ರ.
ಹಾ ಉಗ್ರದೇವ, ಒಂದು ದೊಡ್ಡ ಡೀಲ್ ಇದೆ. ನಾನು ಮಧ್ಯರಾತ್ರಿ ದುಬೈಗೆ ಹೋಗಲೇಬೇಕು. ನಾನಿನ್ನು ಬರ್ತೇನೆ.
ಆಯ್ತು ಸಮುದ್ರ, ಹೋಗಿ ಬಾ.
ಸಾಗರ್ ಎಂ ಆರ್ ಎನ್ ಅವರಿಗೆ ತುಂಬಾ ಋಣಿಯಾಗಿದ್ದೇನೆ.
ಹೋಗು ಸಮುದ್ರ, ಹೋಗ. ನಿನ್ನನ್ನು ನನ್ನ ಪಾರ್ಟ್ನರ್ ಆಗಿ ಮಾಡಿಕೊಂಡಿರುವುದು ಯಾಕೆ ಗೊತ್ತಾ? ನಿನಗೆ ದುಡ್ಡಿನ ದಾಹಚ್ಚೆ ದೊಡ್ಡ ದೊಡ್ಡ ದೇಸಾಯಿಗಳ ಕೊಲೆ ಮಾಡಿ ಹಣ ಪಡೆದುಕೊಂಡ ಒಂದೇ ನಿನ್ನನ್ನು ಕೊಲೆ ಮಾಡಿ ರುದ್ರ ಭೂಮಿಯನ್ನು ಭದ್ರಗೊಳಿಸಿ ಈ ದರಗೆ ಧೀರ ನಾನಾಗದಿದ್ದರೆ ನನ್ನ ಹೆಸರು ವ್ಯಾಘ್ರ ಕುಲದ ಉಗ್ರ ದೇವನೇ ಅಲ್ಲ.